ಫಸ್ಟು ಕಾಲೇಜಿಗೆ ಹೋಗ್ತಾ.
Hello friends, good morning, welcome back to the channel Krupa Malnad. ನಾನು ಕೃಪಾ. ಬೆಳಗ್ಗೆ ಎದ್ದು ಕೆಲಸಗಳನ್ನ ಶುರು ಮಾಡಿದ್ದೇನೆ. ಪಾತ್ರೆ ಒರೆಸೋದು ಒಂದು ರಾಶಿ ಇರುತ್ತಲ್ವ, ಅದೆಲ್ಲ ಪಾತ್ರೆಗಳನ್ನ ಒರೆಸ್ಕೊಂಡೆ. ಕಸ ಕೂಡ ಹೊಡೆದಾಗಿತ್ತು ನಮ್ಮನೆಯವ್ರು ಹೋಗೋದ್ರೊಳಗೇ. ಇವತ್ತು ತಿಂಡಿ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೆ. ಇಲ್ಲ, ನೆನ್ನೆನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಮೆತ್ತನ ಚಪಾತಿ ಮಾಡಿಬಿಟ್ಟು ಕಾಯಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಸ್ವಲ್ಪ ಸ್ಪೆಷಲ್ಲಾಗಿ ಇರಲಿ ಅಂತೇಳಿ, ಒಂದೇ ಥರ ತಿಂಡಿ ತಿಂದು ಬೇಜಾರಾಗಿರುತ್ತಲ್ವ, ಬಿಳಿ ಹೋಳಿಗೆ ಅಂತಾರಲ್ವ, ಅದನ್ನು ಮಾಡೋಣ ಅಂತ. ಅದಕ್ಕೆ ಶಿಕರಣೆ ಕೂಡ ಮಾಡ್ತಾರೆ. ನಾನು ಕಾಯಿ ಚಟ್ನಿನ ಮಾಡ್ತೀನಿ. ಅದಕ್ಕೆ ಕೆಂಪು ಚಟ್ನಿ ಕೂಡ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಮದುವೆ ಮನೆಗಳಲ್ಲಿ ಕೆಂಪು ಚಟ್ನಿ ಹಾಕ್ತಾರೆ, ಅದು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬದನೆಕಾಯಿ ಎಣ್ಗಾಯಿ ಪಲ್ಯ ಕೂಡ ಚೆನ್ನಾಗಿರುತ್ತೆ. ಆದರೆ ನಾನು ಅದು ಯಾವುದನ್ನು ಮಾಡ್ತಾಯಿಲ್ಲ, ಬರೀ ಕಾಯಿ ಚಟ್ನಿ ಒಂದು ಮಾಡ್ತೀನಿ. ಕಾಯಿ ಚಟ್ನಿ ಮಾಡಿದ್ರು ಆವಾಗೆಲ್ಲ ಶ್ರೇಯು ಸ್ಕೂಲಿಗೆ ಹೋಗಬೇಕಿದ್ರೆ, ಚಿನ್ನಿ ಸ್ಕೂಲಿಗೆ ಹೋಗಬೇಕಿದ್ರೆ ಕೂಡ ನಾನು ಕೈಯಲ್ಲಿ ರುಬ್ಬಿ ಚಟ್ನಿ ಮಾಡಿ ಕೊಡ್ತಿದ್ದೆ. ಯಾಕಂದರೆ ಮಧ್ಯಾಹ್ನಕ್ಕೆ ಹಳಸೋಗ್ಬಿಡುತ್ತೆ ಅಂತ ಹೇಳಿ, ಹಳಸೋಗುತ್ತೆ ಅಲ್ಲ ಹಾಳಾಗುತ್ತೆ ಅಂತ ಹೇಳಿ ಅಂತ ನಾವು ಹಾಗೇ ಹೇಳೋದು. ಹಳಸಿರೋ ಅನ್ನ ಆ ಥರನೇ ಹೇಳ್ತಾರಪ್ಪ, ಅವ್ರಿಗೆ ಯಾಕೆ ಅದು ಗೊತ್ತಿಲ್ವೋ ಏನೋ ನನಗೂ ಗೊತ್ತಿಲ್ಲ. ಊರಿಂದ ಬರಬೇಕಿದ್ರೆ ನಾನು ಒಂದಷ್ಟು ಪಲಾವ್ ಎಲೆನ ತೊಗೊಂಡು ಬಂದಿದ್ದೆ, ತೇಜ್ಪತ್ತ ಅಂತಾರಲ್ವ ಅದು. ಅದನ್ನು ಏನು ಮಾಡಿದ್ದೆ ಅಂದರೆ, ನಾನು ನಾನು ಈಗ ಎಕ್ಸ್ಟ್ರಾ ದಿನಸಿ ತರ್ತೀನಲ್ವ, ಆ ಬಾಕ್ಸಲ್ಲಿ ಹಾಕಿದ್ದೆ. ಮೊನ್ನೆ ಕಡಲೆಬೇಳೆ ತೆಗಿತೀನಿ, ಒಂಥರ ವಾಸನೆ ಬರ್ತಾಯಿತ್ತು. ಅಂದರೆ ಕಡಲೆಬೇಳೆ ಅದೆಲ್ಲ ಇದ್ರ ಅಂಶನೇ ಎಳ್ಕೊಂಬಿಟ್ಟಿದೆ, ಒಂಥ ಬೇರೆ ಥರ ಒಂಥರ ವಾಸನೆ ಬರ್ತಾಯಿತ್ತು. ಇದು ಯಾಕೆ ಹಿಂಗಾಗಿದೆ, ಯಾಕೆ ಹಿಂಗಾಗಿದೆ ಅಂತ ನನಗೆ ಆಮೇಲೆ ನಂಗೆ ಗೊತ್ತಾಯಿತು, ಓ ಈ ತೇಜ್ಪತ್ತ ಇಟ್ಟಿದ್ದೆಲ್ಲ ಅದ್ರದ್ದು ವಾ ಘಮ ಪೂರ್ತಿ ಆ ಬೇಳೆ ಎಳ್ಕೊಂಬಿಟ್ಟಿದೆ ಅಂತ ಹೇಳಿ. ಪಲಾವ್ ಎಲೆ ಗಿಡ ತೋರಿಸಿ ಅಂತ ಹೇಳಿದ್ರಲ್ಲ, ನೆಕ್ಸ್ಟ್ ಸಲ ಊರಿಗೆ ಹೋದಾಗ ತೋರಿಸ್ತೀನಿ. ನಮ್ಮ ಮನೆಯಲ್ಲಿ, ಅಮ್ಮನ ಮನೇಲಿ ಇಲ್ಲ ಅದು, ಆವಾಗ ತುಂಬ ಇತ್ತು ಅದು, ಅಮ್ಮ ತೆಗೆದು ಬಿಟ್ರು ಇವಾಗ ತೊಂಡೆ ಬಳ್ಳಿ ಎಲ್ಲ ಹಾಳು ಮಾಡುತ್ತೆ ಅಂತ. ಪಕ್ಕದ ಮನೆ ಆಂಟಿ ಮನೆಯಲ್ಲೂ ಇದೆ. ಹಾಗೆಯೇ ನಾನು ನೀರು ತರೋದಕ್ಕೆ ಹೋಗ್ತೀನಲ್ವ ಊರಲ್ಲಿ, ಅವ್ರ ಮನೇಲೇ ಇದೆ. ನಾನು ಅವ್ರ ಮನೆಯಿಂದನೇ ಒಂದು ನಾಲ್ಕು ಎಲೆನ ಕಿತ್ಕೊಂಡು ಬಂದಿದ್ದೆ.
ಯಾಕಂದರೆ ಜಾಸ್ತಿ ತಂದಿರಲಿಲ್ಲ, ಯಾಕಂದರೆ ಶ್ರೇಯುನು ಹಾಸ್ಟೆಲಿಗೆ ಹೋಗ್ತಾನಂತ ಗೊತ್ತಿತ್ತಲ್ವ. ನಮ್ಮನೇಲಿ ಇನ್ನು ರೈಸ್ ಐಟಮ್ ಮಾಡೋದು ಮಕ್ಕಳು ಬಂದಾಗ ಮಾತ್ರ. ಶ್ರೇಯುಗೆ ತುಂಬ ಇಷ್ಟ ಆಗ್ತಾಯಿತ್ತು, ಹಾಗಾಗಿ ನಾನು ಆ ಪಲಾವ್ನ ಮಾಡ್ತಾಯಿದ್ದೆ. ಈಗ ಅವನಿಲ್ಲಲ್ಲ, ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಎಲೆನ ಇಟ್ಕೊಂಡಿದ್ದೀನಿ. ನಾನು ನೆನ್ನೆನೇ ಮೈದಾ ಹಿಟ್ಟನ್ನು ಕಲಿಸ್ಬೇಕಾಗಿತ್ತು, ಮರೆತು ಬಿಟ್ಟೆ. ಹಾಗಾಗಿ ಈಗ ಎದ್ದೊಳೆ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಮೈದಾ ಹಾಗೆಯೇ ಉಪ್ಪು ಹಾಕಿ ನಾವು ಹೂ ಹೋಳಿಗೆಗೆಲ್ಲ ಕಲಿಸ್ತೀವಲ್ವ ಹೂ ಕಣ್ಕನ, ಅದೇ ಥರ ಇದನ್ನು ಕಣ್ಕನ ಕಲಿಸ್ಬೇಕು. ಕೆಲವೊಬ್ಬರು ಚಿರೋಟಿ ರವೆ ಹಾಕ್ತಾರೆ, ನಾನು ಚಿರೋಟಿ ರವೆ ಏನೂ ಹಾಕೋದಿಲ್ಲ. ಬರೀ ಮೈದಾ ಹಿಟ್ಟು ಸ್ವಲ್ಪ ಉಪ್ಪನ್ನ ಹಾಕ್ತೀನಿ. ನಾನು ಹೋಳಿಗೆಗಾದರೂ ಅಷ್ಟೇ ಚಿರೋಟಿ ರವೆ ಹಾಕೋದಿಲ್ಲ, ಅದು ಕಂಠ ಬಂದುಬಿಡುತ್ತೆ. ಹಾಗಾಗಿ ಹೋಳಿಗೆ ಮಾಡೋದಿದ್ರೆ ನೀವು ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿದ್ರೆ ಕಂಠ ಬರಲ್ಲ ಅಂತ ಹೇಳ್ತಾರೆ. ಈ ಥರ ಕೈ ಚೆನ್ನಾಗಿ ಕೈಯಾಡಿ ಇಡಬೇಕು. ಹೋಳಿಗೆಗಾದರೆ ಸ್ವಲ್ಪ ಎಣ್ಣೆ ಹಾಕಬೇಕು. ಇದಕ್ಕೆ ನಾನು ಎಣ್ಣೆ ಹಾಕಿಲ್ಲ, ಯಾಕಂದರೆ ಇದಕ್ಕೆ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಮೈದಾನೂ ಅಷ್ಟೇ ಸ್ವಲ್ಪನೇ ಸ್ವಲ್ಪ ಕಲಿಸ್ತಾ ಇದ್ದೀನಿ ನಾನು, ಯಾಕಂದರೆ ಬರೀ ಬೈಂಡಿಂಗಿಗೆ ಮಾತ್ರ. ಸ್ವಲ್ಪ ಅನ್ನನ ಇಟ್ಕೊಂಡಿದ್ದೆ, ಅನ್ನ ಇರಲಿಲ್ಲ, ಹಾಗಾಗಿ ಸಿಂಬಗೂ ಅನ್ನ ಆಗುತ್ತೆ ಅಂತೇಳಿ ನೋಡ್ಬೋದು. ಅನ್ನ ಬಿಸಿ ಬಿಸಿ ಇದೆ. ಈಗ ಅದಕ್ಕೇ ಬಿಸಿ ನೀರು ಹಾ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಇಡ್ತೀನಿ. ಇದಕ್ಕೆ ನೀವು ಬೇಕಿದ್ರೆ ಮಿಕ್ಸಿ ಮಾಡಿ ಕೂಡ ಅನ್ನನ ಹಾಕ್ಬೋದು. ಕೆಲವೊಬ್ಬರು ಬರೀ ಅಕ್ಕಿ ಹಿಟ್ಟನ್ನು ಇದೇ ಥರ ಉಕ್ಕುರ್ಕಿ ಮಾಡಿ ಮಾಡ್ತಾರೆ. ನಾವು ಅನ್ನ ಹಾಕಿ ಮಾಡೋದ್ರಿಂದ ಈ ಥರ ಮಾಡ್ತೀವಿ. ನೀವು ಅನ್ನ ಯಾರಾದರೂ ತಿಂದೆ ಮುಸ್ರೆ ಅಂತ ಹೇಳ್ತೀರಲ್ವ, ಅವರು ಬರೀ ನೀರು ಚೆನ್ನಾಗಿ ಕುದ್ದ ನಂತರ ಅದಕ್ಕೆ ಉಪ್ಪು ಹಾಕಿ ಹಿಟ್ಟು ಹಾಕಿ ಕೈಯಾಡಿ ಸೇಮ್ ನಾನು ಯಾವ ಥರ ತೋರಿಸ್ತೀನೋ ಅದೇ ಥರ ಮಾಡಿ, ಆವಾಗೂ ಕೂಡ ಚೆನ್ನಾಗಿ ಬರುತ್ತೆ. ಇದಕ್ಕೇನಪ್ಪ ಅಂದರೆ ಸ್ವಲ್ಪ ಅನ್ನ ಕಮ್ಮಿ ಹಾಕಬೇಕು, ಹಿಟ್ಟನ್ನು ಕೂಡ ಕಮ್ಮಿನೇ ಹಾಕಬೇಕು, ಆವಾಗ ಚೆನ್ನಾಗಿರುತ್ತೆ. ತುಂಬ ಹಿಟ್ಟು ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಇದು ಒಂಥರ ಗಟ್ಟಿ ಗಟ್ಟಿ ಥರ ಬರುತ್ತೆ. ಮೆತ್ತ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ. ಅನ್ನ ನಾನು ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿದ್ದೆ, ಹಾಗಾಗಿ ಅನ್ನನ ನಾನು ಮಿಕ್ಸಿ ಹಾಕಲಿಲ್ಲ. ಮಿಕ್ಸಿ ಹಾಕಿದ್ರೆ ಏನು ಗೊತ್ತಾ, ಎಷ್ಟು ಹಿಟ್ಟು ಹಾಕಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಮಿಕ್ಸಿ ಹಾಕಿ ಮಾಡೋದನ್ನು ಕಮ್ಮಿ ಮಾಡಿದ್ದೀನಿ. ಮತ್ತು ಅದು ಹಿಟ್ಟು ಚೆನ್ನಾಗಿ ಬೇಯಬೇಕು, ಇಲ್ಲ ಅಂದರೆ ರೊಟ್ಟಿಗಳೆಲ್ಲ ಒಡಿತವೆ. ಹಾಗಾಗಿ ಹಾಗೆ ನಾನು ಸ್ವಲ್ಪ ಮಿಕ್ಸಿ ಹಾಕೋದು ಕಮ್ಮಿ. ಈಗ ಇದು ಹಿಟ್ಟು ಕುಡ್ಸೋದಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಹಿಟ್ಟು ಬೇಯಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ನಮ್ಮನೆಯವರು ದೋಸೆ ಯಾವುದಾದ್ರು ನೀರು ದೋಸೆ ಮಾಡೋದಕ್ಕೆ ಅಂತ ಎರಡು ಕೆ ಜಿ ಅಕ್ಕಿನ ತಂದಿದ್ದರು. ನಮ್ಮನೆಯವ್ರ ಹತ್ರ ನಾನು ವಾದ ವಾದ ಇಲ್ಲ ನೀವು ತಂದಿಲ್ಲ ಅಂತ. ಯಾಕಂದರೆ ನಾನು ಬಾಸ್ಮತಿ ಅಕ್ಕಿ ಅದೆಲ್ಲ ಒಂದೇ ಡಬ್ಬದಲ್ಲೇ ಹಾಕಿ ಇಡ್ತೀನಿ, ಅದರಲ್ಲಿ ಇರಲಿಲ್ಲ. ಇದು ಇವತ್ತು ಆ ದಿನಸಿ ಎಲ್ಲ ಹುಡುಕಿದೆ ಅಲ್ಲ, ಆ ದಿನಸಿ ಡಬ್ಬದಲ್ಲಿ ಇತ್ತು. ನಮ್ಮನೆಯವ್ರಿಗೆ ತೋರಿಸಿದ್ರೆ ಬೈತಾರೆ, ಯಾಕಂದರೆ ನಾನು ಅಷ್ಟು ಅವ್ರ ಹತ್ರ ವಾದ ಮಾಡಿದ್ದೆ. ಒಂದೊಂದು ಸಲ ಹಾಗೇ ಆಗುತ್ತೆ ಅಲ್ವಾ, ನಮ್ಮದೇ ತಪ್ಪಿದ್ರೂ ನಾವು ತುಂಬ ವಾದ ಮಾಡ್ತೀವಿ. ಅದು ಹಾಗೆ ಆಗಿತ್ತು. ನಿಮಗೆಲ್ಲ ಇವತ್ತೊಂದು ಸರ್ಪ್ರೈಸ್ ಇದೆ. ನಾನು ನಿನ್ನೆ ವ್ಲಾಗಲ್ಲಿ ಹೇಳಿದೆ ಚಿನ್ನಿ ಬರೋದಿಲ್ಲ ಊರಿಗೆ ಅಂತ ಹೇಳಿ. ಅವ್ರ ಡ್ಯಾಡಿ ನಿನ್ನೆ ರಾತ್ರಿ ಫೋನ್ ಮಾಡಿ ಇಲ್ಲ ಬಾ ಅಂತ ಹೇಳಿ ತುಂಬ ಕರೆದ್ರು. ಅವಳಿಗೆ ಓದೋದಿತ್ತಂತೆ, ಮನೆಗೆ ಬಂದರೆ ಓದೋದಕ್ಕಾಗಲ್ಲ ಅಂತ ಬರೋದಿಲ್ಲ ಅಂತ ಹೇಳಿದ್ಲು. ಆಮೇಲೆ ನಿನ್ನೆ ರಾತ್ರಿ ಹೇಳಿ, ಆಮೇಲೆ ಆಟೋದವರಿಗೆಲ್ಲ ಫೋನ್ ಮಾಡಿ, ಆಮೇಲೆ ಇವತ್ತು ದಿಢೀರಂತ ಮಗಳು ಕೂಡ ಮನೆಗೆ ಬರ್ತಾ ಇದ್ದಾಳೆ. ಯಾಕಂದರೆ ಶ್ರೇಯನು ಹೋದ್ಮೇಲೆ ಬೇಜಾರಾಗ್ತಾ ಇದೆ, ಹಾಗಾಗಿ ಅವಳಿಗೆ ಬಾ ಬಾ ಅಂತ ಅವ್ರ ಡ್ಯಾಡಿ ಕರ್ಸ್ಕೊತಾ ಇದ್ದಾರೆ.
Good morning. ಇವತ್ತು ಚಿನ್ನಿ ಬರ್ತಾ ಇದ್ದಾಳಲ್ಲ, ಇವತ್ತು ಬೇಗ ಟ್ರೈನ್ ಬರುತ್ತೆ ಅಂತ ಫೋನ್ ಮಾಡಿದ್ಲು. ಅವಳು ಐದು ವರೆಗೆ ಹಾಸ್ಟೆಲ್ ಬಿಡಬೇಕು. ಹಾಗಾಗಿ ನಾನು ನನಗೆ ಎಚ್ಚರನೇ ಆಗಿಲ್ಲ. ಐದೂವರೆಗೆ ಫೋನ್ ಮಾಡಿದೆ, ಇಲ್ಲ ಆಟೋದರಿಗೆ ಕಾಯ್ತಾ ಇದ್ದೀನಿ ಅಂತ ಹೇಳಿದ್ಲು. ಆಟೋದವ್ರು ಒಂದು ಚೆನ್ನಾಗಾಗಿದ್ದಾರೆ, ಹಿಂದಿನ ದಿನ ಫೋನ್ ಮಾಡಿಕೊಂಡ್ರೆ ಪಾಪ ಬಂದು ನಿಂತ್ಕೊತಾರೆ. ಅವರು ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡು ಬರ್ತಾರಂತೆ. ಅವಳೇ ಇವತ್ತು ಹೇಳ್ತಾ ಇದ್ಲು, ಇಲ್ಲಮ್ಮ ಪೂಜೆ ಮಾಡ್ತಾಯಿದ್ದೀನಿ ಅಂದ್ರಂತೆ ಇವಳು ಫೋನ್ ಮಾಡಿದಾಗ. ಅವ್ರಿಗೆ ಗೊತ್ತಿರುತ್ತಲ್ವ ಟ್ರೈನು ಟೈಮು ಅದು ಎಲ್ಲ, ಅವ್ರಿಗೆ ಅದೇ ಕೆಲಸ ಅಲ್ಲ. ಹಾಗೆ ಹೊರಟಿದ್ದಾಳೆ. ಇವಾಗೆಲ್ಲೋ ಇದ್ದೀನಿ ಅಂದ್ಲು, ಹಾಸನದ ಹತ್ರ ಇದ್ದೀನಿ ಅಂದರು. ಈಗ ಏಳುವರೆ ಆಯಿತು, ನಂಗೆ ಐದೂವರೆಗೆ ಎಚ್ಚರ ಆಯಿತು. ಪಟ್ ಅಂತ ಫೋನ್ ಮಾಡೋದಕ್ಕೂ ಹಿಂಗೆ ಅಂದ್ಲು. ಇಲ್ಲಾಂದರೆ ಐದು ಗಂಟೆಗೆ ಎಚ್ಚರ ಆಗಿ ಅವಳಿಗೆ ಫೋನ್ ಮಾಡ್ತಿದ್ದೆ ನಾಲ್ಕು ಮುಕ್ಕಾಲು ಹಿಂಗೆ. ಇವತ್ತು ಯಾಕೋ ಎಚ್ಚರನೇ ಆಗಲಿಲ್ಲ. ಅದಕ್ಕೆ ಇವತ್ತು ಚಿನ್ನಿ ರೂಮಾರು ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಏನೂ ಇಲ್ಲ, ಸ್ವಲ್ಪ ಬಟ್ಟೆಗಳು ತಂದು ಹಾಕ್ಕೊತೀನಿ ಅಷ್ಟೇ. ಇಲ್ಲಿ ಮಡಚಿ ಎಲ್ಲ ಮಂಚದ ಮೇಲೆ ನೀಟಾಗಿ ಜೋಡಿಸಿರ್ತೀನಿ. ಆಮೇಲೆ ಅದರದ್ರ ಜಾಗಕ್ಕೆ ಸೇರಿಸ್ಬೇಕು. ಶ್ರೇಯು ಬಟ್ಟೆಗಳು ಒಂದಷ್ಟು ಇದ್ದಾವೆ, ಅವನ್ನೆಲ್ಲ ಅದೇ ಯಾರಿಗಾದರೂ ಕೊಡೋಣ ಅಂತ ತೆಗಿಬೇ ತೆಗಿತಾ ಇದ್ದೀನಿ ಒಂದೊಂದೇ ಒಂದೊಂದೇ. ಇನ್ನು ಹಳೆಯ ಡ್ರೆಸ್ಗಳು ಬರೋದಿಲ್ಲಲ್ಲ, ಮತ್ತು ಅವನಿಗೆ ಅಲ್ಲಿ ಹಳೇದು ಹಾಕೋಕೆ ಕೊಡೋಕ್ಕೂ ಬರೋಲ್ಲ. ಇಲ್ಲಿ ಮನೇಲಾದರೆ ಹಳೇದೆಲ್ಲ ಹಾಕ್ತಾಯಿದ್ದ, ಈಗ ಹಳೆ ಡ್ರೆಸ್ಗಳಲ್ಲಿ ಹಾಕಕ್ಕೆ ಬರೋದಿಲ್ಲ. ತುಂಬ ಮಳೆ ಬರ್ತಾ ಇದೆಯಂತೆ ಅವು ಅಲ್ಲಿ. ನಮ್ಗೆ ಅಷ್ಟು ಮಳೆ ಇಲ್ಲ ಇಲ್ಲಿ. ನಾನು ವೀಡಿಯೋ ಮಾಡಬೇಕಿದ್ರೆ, ಯಾಕಂದರೆ ನಮ್ಮೂರು ಹುಡುಗ ಒಬ್ಬನು ಅಲ್ಲಿದ್ದಾನೆ. ಹಾಗಾಗಿ ಅವನು ನಿನ್ನೆ ಫೋನ್ ಮಾಡಿದ, ಏನು ಮಾಡಿದ್ರಿ ಅಕ್ಕ ಬಿಟ್ರಾ ಅಂತ. ನಾನು ಅವನಿಗೆ ಫೋನೇ ಮಾಡೋಕ್ಕೋಗಿಲ್ಲ, ಮಹೇಂದ್ರ ಅಂತ ಹೇಳಿ. ಆಮೇಲೆ ಫೋನ್ ಮಾಡಿ, ಇಲ್ಲ ಬಿಟ್ಟಿದ್ದೀವಿ, ಹೋಗಿ ಬರಲ್ಲ ಅಕ್ಕ ಬೇಕಾದರೆ ಅಂದ. ಬೇಡ ಬಿಡಲ್ಲ ಅಂತ ಅವ್ರು ಹೇಳಿದ್ದಾರೆ ಮುಂಚೆನೇ ಅಂತ ಹೇಳಿದೆ. ಹೋಗಬೇಕಿದ್ರೆ ಒಂದು ಫೋನ್ ಗಿನ್ ಮಾಡಿಸ್ಲಾ ಅಂದಾಗ ಹೋಗೋದು ಬೇಡ ಅಂತ ಅಂದೆ. ಯಾಕಂದರೆ ಅವರೇ ಫೋನ್ ರಿಸೀವ್ ಮಾಡ್ತಾ ಇದ್ದಾರಲ್ವ, ಮಾತಾಡ್ತಾ ಇದ್ದಾರೆ. ನಿನ್ನೆ ಮಾಡಿಲ್ಲ ಫೋನು, ಇವತ್ತು ಮಾಡಬೇಕು. ಈ ವಾರ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಆಮೇಲೆ ಅವರೇ ಬೇಡ ಬರೋದು ಅಂತ ಹೇಳಿದ್ರು. ಹಾಗಾಗಿ ಚಿನ್ನಿನೂ ಅಷ್ಟೇ ನೆಕ್ಸ್ಟ್ ವೀಕ್ ಬರೋದಿತ್ತು ಅವಳಿಗೆ. ಈಗ ತುಂಬ ಕಂಟಿನ್ಯೂಸ್ ಆಗಿ ರಜೆ ಇರೋದ್ರಿಂದ ಬರ್ತೀನಿ ಅತ್ಲಾಗೆ ಅಂತ ಹೇಳಿದ್ಲು. ಸ್ವಲ್ಪ ಮುಂದೆ ಹೋಯ್ತಂತೆ ಎಕ್ಸಾಮ್ ಕೂಡ, ಹಾಗಾಗಿ ಬರ್ತೀನಿ ಅಂತ ಬಂದ್ಲು. ಹಳೆ ವ್ಲಾಗಲ್ಲಿ ಹೇಳಿದ್ದೆ ಅನಿಸುತ್ತೆ, ಎಕ್ಸಾಮ್ ಇದೆ ಬರೋದಿಲ್ಲ ಅಂತ ಹೇಳ್ತಾ ಇದ್ಲು ಅಂತ, ಮರ್ತೋಗ್ಬಿಟ್ಟಿದೆ ಈಗ. ತಿಂಡಿ ಅದಕ್ಕೆ ಸ್ವಲ್ಪ ಮೆತ್ತನ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಶೀಕರಣೆ ಮಾಡ್ತೀವಿ ಗೊತ್ತಾ ಹೋಳಿಗೆಗೆ, ಆ ಶೀಕರಣೆ ಕೂಡ ಮಾಡ್ತಾರೆ. ಆದರೆ ನಂಗೆ ಇಷ್ಟ ಆಗಲ್ಲ. ನಂಗೆ ಹೋಳಿಗೆ ಶೀಕರಣೆ ಬಿಟ್ಟರೆ ಇದಕ್ಕೆ ನಮ್ಮ ಕಡೆ ಈಗೆಲ್ಲ ಫಂಕ್ಷನ್ಗಳಲ್ಲಿ ಮಾಡಿಸ್ತಾರೆ, ಖಾರ ಚಟ್ನಿ ಮಾಡ್ತಾರೆ, ಆಮೇಲೆ ಬದನೆಕಾಯಿ ಎಣ್ಗಾಯಿ ಪಲ್ಯ ಮಾಡ್ತಾರೆ. ನನ್ನ ಹತ್ರ ಬದನೆಕಾಯಿ ಇಲ್ಲ. ನಮ್ಮ ಮನೆಯವ್ರಿಗೆ ಅದೇ ಅಂದೆ, ಪುದೀನ ತೊಗೊಂಡು ಬನ್ನಿ ಅಂದೆ, ಒಂದಿನ ಬಿರಿಯಾನಿನಾರು ಮಾಡೋಣ ಅಂತ. ಅವಳು ಹೇಳಲ್ಲಿ ನಾವಾರು ತಿಂದಂಗೆ ಆಗುತ್ತೆ ಅಂತ. ಏನೂ ಮಾಡೋದೇ ಇಲ್ಲ ಆಗದಂಗೆ ಆಗ್ಬಿಟ್ಟಿದೆ ಅಡುಗೆ ಎಲ್ಲ. ಇನ್ನೆಲ್ಲ ರೈಸ್ ಐಟಮ್ ಕಮ್ಮಿ. ಚಿನ್ನಿ ಬಂದಮೇಲೆ ಒಂಚೂರು ಮಾಡ್ತೀನಿ, ಅವಳು ತಿಂತಾಳೆ ಬೆಳಿಗ್ಗೆ ಎಲ್ಲ. ನಮ್ಮ ಶ್ರೇಯುಗೆಲ್ಲ ಪಾಪ ವಾಂಗಿ ಬಾತು ಅಂಥದ್ದೆಲ್ಲ ತುಂಬ ಇಷ್ಟ ಆಗಿತ್ತು. ಇತ್ತಿತ್ತಲಾಗ ಬಿಸಿಬೇಳೆ ಬಾತ್ ಇಷ್ಟ ಆಗಿತ್ತು. ನಂಗೊಬ್ಬರು ಮೊನ್ನೆ ಕಮೆಂಟ್ ಹಾಕಿದ್ರು, ಬಿಸಿಬೇಳೆ ಬಾತ್ ನಾನು ಮಾಡಿದಾಗ ತರಕಾರಿನ ಬೇಳೆನ ಒಂದು ಸಲ ಬೇಯಿಸ್ಕೊಳ್ಳಿ, ಅನ್ನನ ಬೇರೆ ಬೇಯಿಸ್ಕೊಂಡು ಮಾಡಿ ನೋಡಿ ಅಂತ ಹೇಳಿ. ಖಂಡಿತ ಮಾಡಿ ನೋಡ್ತೀನಿ ಅವ್ರು ಹೇಳ್ದಂಗೆ ಒಂದು ಸಲ, ತುಂಬ ಚೆನ್ನಾಗಾಗುತ್ತಂತೆ. ಅವ್ರು ಅವ್ರ ಅತ್ತೆಯಿಂದ ಕಲ್ತಿದ್ದಂತೆ, ಅವ್ರ ಹೆಸರು ಮರ್ತೋಗ್ಬಿಡ್ತು ನನಗೆ. ನಮ್ಮನೇಲಿ ಒಂದೇ ಒಂದು ಇದು ಫೋ ಟೀ ಕುಡ್ದಿಯಾ ಟೀ ಕುಡ್ದಿಯಾ ಅಂತ. ನಾನು ಬೆಳಗ್ಗೆ ಐದುವರೆಗೆ ಎದ್ದಿದ್ದೆಲ್ಲ, ಹಂಗಾಗಿ.
ಹ್ಞೂ ಚಿನ್ನಿ ಟ್ರೈನು ನಿನ್ನೆ ಹನ್ನೊಂದುವರೆಗೇನೋ ಬಂದಿತ್ತಂತೆ ಅರಸಾಳಿಗೆ. ಅದಕ್ಕೆ ಇವತ್ತು ಬೇಗ ಬರ್ಬೋದೇನೋ ಮಮ್ಮಿ, ಹಾಗೆ ತೋರಿಸ್ತಾ ಇದೆ ಅಂತ ಹೇಳ್ತಾ ಇದ್ಲು. ನಾನೇನು ಹೋಗಲ್ಲ ಅನಿಸುತ್ತೆ, ಯಾಕಂದರೆ ನಮ್ಮ ಮನೆಗೆ ಇವತ್ತು ಊರಲ್ಲಿ, ನಮ್ಮ ಮನೆಗೆಲ್ಲ ಊರಲ್ಲಿ ಕೆಲಸದವ್ರು ತುಂಬ ಜನ ಬಂದಿದ್ದಾರಂತೆ. ಹಾಗಾಗಿ ನಮ್ಮ ಮನೆಯವ್ರು ಅಲ್ಲೇ ಹೋಗಿ ಅಲ್ಲೇ ನಮಗೆ ಅಲ್ಲೇ ಹತ್ತಿರ ಆಗುತ್ತೆ, ಅಲ್ಲೇ ಹೋಗಿ ಅಲ್ಲೇ ಕರ್ಕೊಂಬರ್ತೀನಿ, ಕರ್ಕೊಂಬರ್ತಾರಂತ ಅನಿಸುತ್ತೆ, ಗೊತ್ತಿಲ್ಲ ನನಗಿನ್ನೂ. ನಾವಿಬ್ಬರು ಅದ್ರ ಬಗ್ಗೆ ಮಾತೇ ಆಡಿಲ್ಲ. ಪತ್ರೊಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಇವತ್ತು. ಇವತ್ತಾಗಲ್ಲ ಅನ್ಸುತ್ತೆ, ನಾಳೆ ಮಾಡ್ತೀನಿ, ಇಲ್ಲ ಇವತ್ತು ಸಂಜೆ ಮಾಡ್ತೀನಿ. ಅವತ್ತು ನಾ ಮಾಡಿದಾಗ ನಾ ಬಂದಾಗ ಮಾಡಲೇ ಇಲ್ಲ ಅಂತ ಹೇಳಿದ್ಲು. ಅವಳು ಬಂದಾಗ ನನಗೆ ನನಗೆ ಗೊತ್ತಲ್ಲ, ನನಗೆ ಹಿಂಗೆ ಹಿಂಗೆ ತುರ್ಸ್ಕೊಳ್ಳೋಕ್ಕೂ ಟೈಮ್ ಇರ್ತಿರ್ಲಿಲ್ಲ. ಇವಾಗೆಲ್ಲ ಟೈಮ್ ಇದೆ, ತಿನ್ನೋರು ಯಾರೂ ಇಲ್ದಂಗೆ ಆಗಿದೆ ಅಷ್ಟೇ. ಇಲ್ಲ, ಹಾಗೆಲ್ಲ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಮನ್ಸು ಅದೇನು ಗೊತ್ತಾ, ನಮ್ಮ ಮನಸ್ಸು ನಾವು ಏನು ಅನ್ಕೊತೀವೋ ಹಾಗಾಗುತ್ತೆ. ನನಗೆ ಇವತ್ತು ಅಯ್ಯೋ ಯಾಕೋ ಬೇಜಾರು ಬೇಜಾರು ಅಂತ ಇದ್ದರೆ ಇಡೀ ದಿನ ಬೇಜಾರು ಬೇಜಾರದಲ್ಲೇ ಇರ್ತೀನಿ. ಅದಕ್ಕೇ ನಾನು ನನ್ನ ಮನಸ್ಸಿಗೆ ನಾನೇ ಸಮಾಧಾನ ಮಾಡ್ಕೊತಾ ಇದ್ದೀನಿ, ಸರಿಯಾಗಿರು ಇರು ಇರು ಅಂತೇಳಿ. ತುಂಬ ಜನ ಹೇಳ್ತಾರೆ ಯೋಗ ಧ್ಯಾನಕ್ಕೆಲ್ಲ ಹೋಗಿ ಅಂತ. ಇಲ್ಲಿ ಎಂಥ ಕ್ಲಾಸ್ಗಳು ನಡೆಯೋದಿಲ್ಲ, ಎಲ್ಲರೂ ಹೋಗೋಣ ಅಂದರೆ ನಾನೇ ಯೋಗ ಮಾಡೋಕ್ಕೆ ಬರುತ್ತಾ? ಬರೋದಿಲ್ಲ. ಎಲ್ಲರೂ ಕಲಿತು ಮಾಡಬೇಕು ತಾನೇ. ಆಮೇಲೆ ನಾನೇ ಮಾಡೋಕ್ಕೋಗಿ ಒಂದು ಕೆರಡಾದರೆ ಕಷ್ಟ. ಹಾಗಾಗಿ ನೋಡೋಣ ಏನಕ್ಕಾದರೂ. ಅಯ್ಯ ನನಗೆ ಟೈಮೇ ಆಗಲ್ಲ, ನನಗೆ ವೀಡಿಯೋ ಮಾಡ್ಕೊಳ್ಳೋದು, ಆಮೇಲೆ ಸಂಜೆ ಕುತ್ಕೊಂಡು ಎಡಿಟಿಂಗ್ ಮಾಡ್ಕೊಳೋದು ಅದೇ ಆಗಿಬಿಡುತ್ತೆ. ಬೆಳಗ್ಗೆ ಎದ್ದು ಹೋಗೋಕ್ಕಂತೂ ಖಂಡಿತ ನನ್ನಿಂದ ಆಗೋದಿಲ್ಲ. ವಾಕಾದರೂ ಅಟ್ಲೀಸ್ಟ್ ಹೋಗೋಣ ಅಂತ ಇದ್ದೀವಿ. ಅಪರೂಪಕ್ಕೆ ಒಂದೊಂದು ದಿನ ನಾನು ನಮ್ಮ ಮನೆಯವರು ವಾಕ್ ಹೋದಂಗೆ ಆಗ್ತಾಯಿದ್ವಿ. ನಮ್ಮ ಮನೆಯವರು ನಾನು ಎಷ್ಟು ಕ್ಲೀನಾಗಿ ವಾಕ್ ಮಾಡ್ತಾಯಿದ್ವಿ, ನಮ್ಮ ಮನೆಯವರಂತೂ ಎಷ್ಟು ಕ್ಲೀನಾಗಿ ಮಾಡ್ತಾಯಿದ್ದೀವಿ ಅಂತೂ ಎಲ್ಲ ಬಿಟ್ಟಿದ್ದಾರೆ. ಜಿಮ್ಮಿಗೆ ಹೋಗೋರು ಜಿಮ್ಮು ಬಿಟ್ಟಿದ್ದಾರೆ, ಎಲ್ಲ ಬಿಟ್ಟಾಕಿದ್ದಾರೆ. ಸಂಜೆ ಹೋಗಿ ಬರೀ ಮೀಟಿಂಗ್ ಮಾಡ್ಕೊ ಬರ್ತಾಯಿದ್ದಾರೆ. ಅದೇ ಬೈತಾ ಇದ್ದೀನಿ, ನಿನ್ನೆ ಬೇಗ ಬರ್ತೀನಿ ಅಂತ ಹೇಳಿದ್ರು ಏಳು ಕಾಲಿಗೆ. ಆಮೇಲೆ ಅಲ್ಲಿ ಹೋದವರು ಇಲ್ಲ ಏಳು ಇಪ್ಪತ್ತಕ್ಕೆ ಬರ್ತೀನಿ ಅಂದರೆ ಇನ್ನೊಂದು ಹತ್ತು ನಿಮಿಷ ಯಾಕೆ, ಹತ್ತು ನಿಮಿಷ ಇದ್ದೇ ಬನ್ನಿ ಅಂತ ಅಂದೇ ನಗ್ತಾಯಿದ್ರು.
ಇವತ್ತು ನಮ್ಮ ಮನೆಯವ್ರ ತಮ್ಮ ಕೂಡ ಬರ್ತಾ ಇದ್ದಾನೆ. ಅವನು ಅಷ್ಟೇ ಚೆನ್ನೈಗೆ ಹೋಗಿದ್ದ ಅಲ್ಲ, ಇವತ್ತು ಬರ್ತಾ ಇದ್ದಾನಂತೆ. ನಮಗೂ ಗೊತ್ತಿರಲಿಲ್ಲ, ಅವನು ದಿಢೀರಂತ ಹೊರಟಿದ್ದಾನೆ. ಯಾಕಂದರೆ ನಂಗೆ ಹೆಂಗೆ ಗೊತ್ತಾಯಿತು ಅಂದರೆ, ಟೋಲಲ್ಲಿ ಬರಬೇಕಿದ್ರೆ ಟೋಲಲ್ಲಿ ದುಡ್ಡು ಕಟ್ಟಾಗುತ್ತಲ್ವ, ಅದು ನನ್ನ ಮೆಸೇ ನನಗೆ ಮೆಸೇಜ್ ಬರುತ್ತೆ. ಆವಾಗ ಹಿಂಗೆ ಹರೀಶ ಬರ್ತಾ ಇದ್ದಾನೆ ಇರಬೇಕು ಅಂತ ಅಂದೆ ನಾನು. ಆಮೇಲೆ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಹೌದಣ್ಣ ಬರ್ತಾ ಇದ್ದೀನಿ ಅಂತ ಹೇಳ್ದೆ. ಅವ್ನು ಎರಡು ಮೂರು ದಿನದಿಂದ ಬರ್ತೀನಿ ಬರ್ತೀನಿ ಅಂತ ಇದ್ದ, ಏನೋ ಕೆಲಸ ಇತ್ತು ಅಂತ ಹೇಳಿ ಅಲ್ಲೇ ಇದ್ದ. ಹಾಗಾಗಿ ಇವತ್ತು ಅವನು ಬರ್ತಾ ಇದ್ದಾನೆ. ಇವತ್ತೆಲ್ಲರೂ ಮನೆಗೆ ಬರ್ತಾ ಇದ್ದಾರೆ. ಅದೇ ಪತ್ರೊಡೆಗೆ ನಾನು ಬೆಳಗ್ಗೆ ನಮ್ಮ ಮನೆಯವ್ರಿಗೆ ಅಂದೆ, ಎಲೆ ಕೊಯ್ಯಣ್ವಾ ಅಂತಲೇ ಕೇಳಿದೆ, ನೆನೆಸಿಡ್ತೀನಿ ಕೊಯ್ಯಣ್ವಾ ಅಂತ. ಅದು ಕೈ ಬೇರೆ ಕಟ್ ಮಾಡ್ಕೊಂಡಿದ್ದೆ ಅಲ್ಲ, ನಂಗೆ ಏನು ಕೆಲಸ ಮಾಡೋಕ್ಕೆ ಒಂಥರ ಬರ್ತಾನೇ ಇಲ್ಲ. ಏನು ಕೆಲಸ ಮಾಡಿದ್ರೂ ಅದು ತಾಗುತ್ತೆ, ಮತ್ತೆ ರಕ್ತ ಬರುತ್ತೆ, ಆ ಥರ ಆಗ್ತಾಯಿದೆ. ಅದು ಹಾಗೆ ಅಲ್ವಾ, ಗಾಯ ಆದರೆ ಒಂದು ಸಲ ಪದೇ ಪದೇ ಅಲ್ಲೇ ಗಾಯ ಪದೇ ಪದೇ ಆಗ್ತಾನೇ ಇರುತ್ತೆ. ಒಂದು ಐದಾರು ಬ್ಯಾಂಡೇಡ್ ತರಿಸ್ಕೊಂಡಿದ್ದೀನಿ, ಆದಾದಾಗೆಲ್ಲ ತೆಗೆದು ತೆಗೆದು ಅದು ಮತ್ತೆ ಏನು ಗೊತ್ತಾ, ನಾನು ಪದೇ ಪದೇ ಕೈ ತೊಳೆಯೋದ್ರಿಂದ ಬೇಗ ಅದರಲ್ಲಿರೋ ಗಮ್ ಕೂಡ ಹೋಗಿಬಿಡುತ್ತೆ. ಆದರೆ ಆ ಬ್ಯಾಂಡೇಡ್ ಹಚ್ಚಿದ್ರೆ ಏನು ಗೊತ್ತಾ, ಬೇಗ ಹೀಲಾಗುತ್ತೆ.
ಈಗ ನಾನು ಆ ಹಿಟ್ಟನ್ನು ಚೆನ್ನಾಗಿ ರೊಟ್ಟಿ ಎಲ್ಲ ನಾದ್ಕೊತೀವಲ್ವ, ಅದೇ ಥರ ನಾದ್ಕೊಂಡಿದ್ದೀನಿ. ಆನಂತರ ಈ ಥರ ಸಣ್ಣ ಸಣ್ಣ ರೊಟ್ಟಿ ಮಾಡ್ತೀವಲ್ವ, ಅದರಲ್ಲಿ ಒಂದು ಉಳ್ಳೆಲಿ ಎರಡು ಉಳ್ಳೆ ಆಗುತ್ತೆ. ಆ ಥರ ಮಾಡಿಕೊಂಡು ಸ್ವಲ್ಪ ಉದ್ದುದ್ದ ಮಾಡ್ಕೊತೀನಿ, ನನಗೆ ತುಂಬಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಚಿನ್ನಿನೂ ಬರ್ತಾಳೆ ಮತ್ತು ಹರೀಶನೂ ಬರ್ತಾನೆ ಅಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿದೆ, ಸಂಜೆ ತಿಂಡಿಗೂ ಆಗುತ್ತೆ ಅಂತ ಹೇಳಿ. ಚಿನ್ನಿ ಫೋನ್ ಮಾಡಿದ್ಲು, ನಾನು ಏನೂ ತಿಂಡಿ ತಿಂದಿಲ್ಲ. ಅವಳಿಗೆ ಅಲ್ಲಿ ಇದರಲ್ಲಿ ಟ್ರೈನಲ್ಲಿ ತಿಂಡಿ ತಿಂದರೆ ಆಗೋದಿಲ್ಲ, ಹೊಟ್ಟೆ ಒಂಥರ ಅಪ್ಸೆಟ್ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾವು ಕೂಡ ತಿನ್ನಬೇಡ ಅಂತ ಹೇಳ್ತೀವಿ. ಹಾಸ್ಟೆಲಲ್ಲಂತೂ ಅಷ್ಟು ಬೆಳಗ್ಗೆ ಮುಂಚೆ ಐದೂವರೆಗೆ ಅನ್ಸುತ್ತೆ ಅವಳು ಹೊರಟ ಹೊರಡಬೇಕಿದ್ರೆ. ಅಷ್ಟೊತ್ತಿಗೆ ಏನು ತಿಂಡಿ ಏನು ಇರೋದಿಲ್ಲಲ್ಲ, ಹಾಗಾಗಿ ಮನೆಗೆ ಬಂದು ತಿಂಡಿ ತಿಂತೀನಿ ಅಂತ ಹೇಳಿದ್ಲು. ನೆನ್ನೆದು ದೋಸೆ ಮತ್ತು ಟೊಮೆಟೊಕಾಯಿ ಚಟ್ನಿ ಕೂಡ ಇಟ್ಟಿದ್ದೀನಿ, ಅಲ್ಲ ಸಾರಿ ದೋಸೆ ಹಿಟ್ಟಿಟ್ಟಿದ್ದೀನಿ. ಅವಳಿಗೆ ಟೊಮೆಟೊಕಾಯಿ ಚಟ್ನಿ ಕೂಡ ಒಂಚೂರು ಮಾಡಬೇಕು ಹೇಳಿದ್ಲು. ಅವಳಿಗೆ ಟೊಮೆಟೊಕಾಯಿ ಚಟ್ನಿ ಬೇಕು ಅಂತ ಹೇಳಿದ್ಲು. ಹಾಗಾಗಿ ಸ್ವಲ್ಪ ಟೊಮೆಟೊಕಾಯಿ ಚಟ್ನಿನೂ ಮಾಡ್ತೀನಿ. ಸಾಂಬಾರು ಕೂಡ ಇದೆ, ರಸಮ್ ಸ್ವಲ್ಪ ಇದೆ. ಮಧ್ಯಾಹ್ನ ಹರೀಶ ಏನು ಊಟಕ್ಕೆ ಬರಲ್ಲ ಅನಿಸುತ್ತೆ, ಗೊತ್ತಿಲ್ಲ. ಬಂದರೆ ಅಡುಗೆ ಏನಾದರೂ ಮಾಡಬೇಕು, ಇಲ್ಲಾಂದರೆ ಅದರಲ್ಲೇ ಮುಗಿಸ್ತೀನಿ. ಹೆಚ್ಚಾಗಿ ಒಂದು ಸಂಜೆ ಬರೋದೇ ಜಾಸ್ತಿ, ಯಾಕಂದರೆ ಮಧ್ಯಾಹ್ನ ಬರೋಷ್ಟೊತ್ತಿಗೆ ಲೇಟ್ ಆಗಿರುತ್ತಲ್ವ, ಊಟ ಅಲ್ಲೇ ಮುಗಿಸ್ಕೊಂಡು ಸಂಜೆ ಟೈಮ್ ಬರ್ತಾನೆ. ಹಾಗಾಗಿ ಸಂಜೆನೇ ಅಡುಗೆ ಮಾಡೋಣ ಅಂತ. ಇವಾಗ ಸ್ವಲ್ಪ ರಸಮ್ ಇದೆಯಲ್ಲ, ಮತ್ತು ಹಾಗೆ ದೋಸೆ ಹಿಟ್ಟು ಇದೆ, ಅದೆಲ್ಲದನ್ನು ಖಾಲಿ ಮಾಡೋಣ ಅಂತ. ಫ್ರಿಜ್ಜಂತೂ ತುಂಬಿ ತುಳುಕ್ತಾ ಇದೆ ಅಂತ ಹೇಳ್ಬೋದು, ಆ ಥರ ತುಂಬಿದೆ. ಒಂದು ದೊಡ್ಡದೊಂದು ಫ್ರಿಜ್ ಕೊಡಿಸ್ತೀನಿ ಅಂತ ಕೇಳ್ತಾ ಇದ್ದೀನಿ ನಮ್ಮ ಮನೆಯವರಿಗೆ. ನಿಂದು ಬರ್ರಿ ಅದು ಕೊಡಿಸು ಇದು ಕೊಡಿಸು, ಬಾಯಿ ಮುಚ್ಚೋದೇ ಇಲ್ಲ ನೀನು ಅಂತಾರೆ. ಈ ವರ್ಷ ಅಂತೂ ತುಂಬ ವಸ್ತುಗಳನ್ನ ತೊಗೊಂಡೆ. ಇನ್ನೂ ಒಂದು ವಸ್ತುನ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ದಿನ ಬಿಟ್ಟು ನಿಮಗೆ ಅದನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ನಾನು ನಮ್ಮನವ್ರು ಪ್ರತಿ ವೀಡಿಯೋದಲ್ಲೂ ಹೇಳ್ತಾರೆ ತೋರಿಸ್ಬೇಕಾಗಿತ್ತು ತೋರಿಸ್ಬೇಕಾಗಿತ್ತು ಅಂತ. ಖಂಡಿತ ತೋರಿಸ್ತೀನಿ. ಸ್ವಲ್ಪ ನನಗೆ ಟೈಮ್ ಬೇಕು, ಹಾಗಾಗಿ ಏನಿರ್ಬೋದು ಅಂತ ಯಾರಾದರೂ ಒಬ್ಬರು ಗೆಸ್ ಮಾಡಿ ತೋರ್ಸಿದ್ಮೇಲೆ ನಿಮಗೆ ಹೇಳ್ತೀನಿ ಅದೆಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದೆ ಅಂತ. ತುಂಬ ಜನರಿಗೆ ಉಪಯೋಗ ಕೂಡ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಅವರ ಫೋನ್ ನಂಬರ್ ಕೂಡ ಹಾಕ್ತೀನಿ ನಾನು ಇದರಲ್ಲಿ ಸ್ಕ್ರೀನ್ ಮೇಲೆ, ಯಾರಿಗಾದರೂ ಅವಶ್ಯಕತೆ ಇದ್ದರೆ ತರಿಸ್ಕೊಬೋದು. ಒಂದು ಸ್ವಲ್ಪ ಟೈಮ್ ತೊಗೊಳ್ಳಿ, ಒಂದು ತಿಂಗಳು ಆಗಬಹುದೇನೋ ಗೊತ್ತಿಲ್ಲ. ಹಾಗೆಯೇ ವಾಷಿಂಗ್ ಮಷಿನ್ದು ಕೂಡ ಅದನ್ನು ಹೇಗೆ ಉಪಯೋಗಿಸ್ತಾ ಇದ್ದೀನಿ ಅದನ್ನು ಕೂಡ ಒಂದಿನ ತೋರಿಸ್ಬೇಕು ಅಂತ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಯಾಕಂದರೆ ಗೊತ್ತಲ್ವ, ನಾನು ಸಾಗರ ಓಡಾಡ್ತಾ ಇದ್ದೀನಿ, ಹಾಗೆ ಮೈದ್ನ ಇದ್ದಾನೆ, ಶ್ರೇಯುದು ಅದು ಇದು ಅಂತ ಹೇಳಿ ನಾನು ಒಂಥರ ನಾನಾಗೇ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿದ್ದೀನಿ. ನನ್ನ ಮನಸ್ಥಿತಿ ಕೂಡ ಅಷ್ಟು ಸರಿಯಾಗಿಲ್ಲ. ಈ ವಿಡಿಯೋನೂ ಅಷ್ಟೇ ಬಿಡಬಾರ್ದಲ್ಲ ಅನ್ನೋ ಒಂದು ದೃಷ್ಟಿಯಿಂದ ಮಾಡ್ತಾ ಇದ್ದೀನಿ. ಯಾಕಂದರೆ ಇದರಲ್ಲಾದರೂ ನಾನು ಬ್ಯುಸಿ ಆದರೆ ಎಲ್ಲದನ್ನು ಮರಿಬೋದು ಅನ್ನೋದು ಒಂದು ದೃಷ್ಟಿಯಿಂದ ಈ ಥರ ಮಾಡ್ತಾ ಇದ್ದೀನಿ. ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಆ ತಟ್ಟೆಯಲ್ಲಿ ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ ಹೋಗಿ ಬಾಳೆಲೆ ಕೊಯ್ಕೊಂಬರ್ಬೋದಿತ್ತು, ಮತ್ತು ಸೋಮಾರಿತನ. ಹಾಗಾಗಿ ಆ ತಟ್ಟೆಗೆ ಎಣ್ಣೆ ಹಚ್ಚಿ ಈ ಥರ ಎಲ್ಲದನ್ನು ಮಾಡಿ ಇಟ್ಕೊತಾ ಇದ್ದೀನಿ. ಅಂದರೆ ನಾವೀಗ ಹೋಳಿಗೆ ಹೆಂಗೆ ತುಂಬ್ತೀವೋ ಸೇಮ್ ಅದೇ ಥರ ನಾನು ಸ್ವಲ್ಪ ಕಣ್ಕನ ಕಮ್ಮಿ ತೊಗೊತೀನಿ, ಮೈದಾ ಆಗಿರೋದ್ರಿಂದ ಬೈಂಡಿಂಗಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡು ಈ ಥರ ತುಂಬಿ ತುಂಬಿ ಇಟ್ಕೊತಾ ಇದ್ದೀನಿ. ಆಮೇಲೆ ರೊಟ್ಟಿ ಮಿಷನ್ನಲ್ಲಿ ಒಂದೇ ಸಲ ಪಟ ಪಟ ಅಂತ ಮಾಡಿಬಿಡ್ತೀನಿ. ಕಾಯಿ ಚಟ್ನಿ ಕೂಡ ಆಯಿತು. ಇವಾಗ ಅದೆಲ್ಲ ನೋಡಿ ಒಟ್ಟಿಗೆ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅದರಲ್ಲೂ ಚೂರೇ ಚೂರು ಕಣ್ಕ ಉಳೀತು. ಏನು ಮಾಡಿದ್ರೂ ಕಣ್ಕ ಮಾತ್ರ ಒಂಚೂರು ಉಳಿದು ಉಳಿಯುತ್ತೆ. ಹೂರಣ ಉಳಿದ್ರೆ ಅಂದರೆ ಇದ್ರದ್ದು ಹೂರಣ ಉಳಿದ್ರೆ ಹಾಗೆ ರೊಟ್ಟಿ ಪ್ರೆಸ್ ಮಾಡಿ ಹಾಕ್ಬೋದು. ಕಣ್ಕ ಉಳಿದ್ರೆ ಸುಮ್ಮನೆ ಎಸೆಯೋದಾಗ್ಬಿಡುತ್ತೆ.
ನನಗೆ ಯಾವಾಗಲೂ ಹೇಳ್ತಾ ಇದ್ದೆ ಗೊತ್ತಾ, ರೊಟ್ಟಿ ಮಿಷನ್ ಬಗ್ಗೆ ಒಂದು ಎರಡು ಮೂರು ಕಮೆಂಟ್ ಬರುತ್ತೆ ಅಂತ. ಮೊನ್ನೆ ಒಬ್ಬರು ಹಾಕಿದರು, ರೊಟ್ಟಿ ತೊಗೊಂಡಿದ್ದೀನಿ ಮಿಷನ್ನ, ಆದರೆ ರೊಟ್ಟಿ ಮಾಡೋಕ್ಕೆ ಬರ್ತಾಯಿಲ್ಲ ಅಂತ. ಏ ನಾ ಇದರಲ್ಲಿ ಏನಿದೆ ಅಂತ ನನಗೂ ಗೊತ್ತಿಲ್ಲ. ನೋಡಿ, ಈ ಥರ ಪೇಪರ್ ಇಟ್ಬಿಟ್ಟು ಸ್ವಲ್ಪ ಪೇಪರಿಗೆ ಫಸ್ಟ್ ರೊಟ್ಟಿ ಮಾಡಬೇಕಾದ್ರೆ ಚೂರೇ ಚೂರು ಎಣ್ಣೆ ಹಚ್ಬಿಟ್ಟು ಈ ಥರ ಇಟ್ಟು ಪ್ರೆಸ್ ಮಾಡಿದ್ರೆ ಸಾಕು, ಅಷ್ಟೇ. ರೊಟ್ಟಿ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಇದನ್ನೆಲ್ಲ ನಮ್ಮಲ್ಲಿ ಕೈಯಲ್ಲೇ ಉದ್ದುತ್ತಾರೆ. ನಾವೀಗ ಹೋಳಿಗೆ ಹೇಗೆ ಉತ್ತೀವೋ ಹಾಗೆ ನಾನು ಮಾತ್ರ ರೊಟ್ಟಿ ಮಿಷನಲ್ಲೇ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಒಂದಿನ ಹೋಳಿಗೆ ಇದರಲ್ಲಿ ಮಾಡಿ ನೋಡಬೇಕು ಅಂತ ಇದ್ದೀನಿ. ಈ ವರ್ಷ ಹೋಳಿಗೆನೇ ಮಾಡಿಲ್ಲ, ನೋಡೋಣ. ಇನ್ನೇನು ಶ್ರಾವಣ ಮಾಸ ಬರೋ ಟೈಮ್ ಆಯ್ತಲ್ಲ, ಶ್ರಾವಣ ಮಾಸದಲ್ಲೆಲ್ಲಾದರೂ ಮಾಡಿದ್ರೆ ಒಂದು ಎಕ್ಸ್ಪೆರಿಮೆಂಟ್ ಇದರಲ್ಲಿ ಮಾಡ್ತೀನಿ. ಯಾಕಂದರೆ ಇದರಲ್ಲಿ ಕಣಕ ಎಲ್ಲ ಹೊರಗೆ ಬಂದುಬಿಡುತ್ತಾ ಅಂತ ನಂಗೊಂದು ಡೌಟ್ ಇದೆ. ಯಾಕಂದರೆ ಯಾರೂ ಇದನ್ನು ಟ್ರೈ ಮಾಡಿಲ್ಲ. ಈ ಬಿಳಿ ಹೋಳಿಗೆನೂ ಯಾರೂ ಟ್ರೈ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ. ನಾನಂತೂ ಪೂರಿ ಹಾಗೆಯೇ ಈ ಮೆತ್ತನ ಚಪಾತಿ ಎಲ್ಲ ಇದರಲ್ಲೇ ಮಾಡ್ತೀನಿ. ಮೆತ್ತನ ಚಪಾತಿನೂ ಅಷ್ಟೇ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ. ನಾವೇನಾದರೂ ಉದ್ದಿದ್ರೆ ಕಂಠ ಬರುತ್ತೆ ಸೈಡಿಗೆ, ಇದರಲ್ಲಿ ಕಂಠ ಬರೋದಿಲ್ಲ, ಏನೂ ಇಲ್ಲ. ತುಂಬಾ ಚೆನ್ನಾಗಾಗಿತ್ತು ಮೆತ್ತನ ಚಪಾತಿ. ಇವಾಗ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಅದೇ ಚಿನ್ನಿ ಎಲ್ಲಿದೆಯಾ ಏನು ಎತ್ತ ಅಂತ ಫೋನ್ ಮಾಡಿ ಮಾಡಿ ಪದೇ ಪದೇ ಕೇಳಬೇಕಾಗುತ್ತೆ. ಈ ಸಲ ಸ್ವಲ್ಪ ಕ್ರಾಸಿಂಗ್ ಎಲ್ಲ ಕಮ್ಮಿ ಅಂತ ಹೇಳ್ತಾ ಇದ್ಲು, ನೋಡೋಣ ಏನಾಗುತ್ತೆ ಅಂತ. ಇವತ್ತು ನಾನು ಪ್ಲೇಟಿಂಗು ಆ ಥರದ್ದೇನೂ ಮಾಡೋದು ತೋರಿಸ್ಲೇ ಇಲ್ಲ, ಯಾಕೆ ಏನೋ ಗೊತ್ತಿಲ್ಲ, ನೆನಪೇ ಆಗಲಿಲ್ಲ. ನಮ್ಮನೆಯವರು ಏನೋ ಬಂದು ಏನೋ ವಿಷಯ ಮಾತಾಡ್ತಾ ಇದ್ವಿ, ನಾನು ನಮ್ಮನೆಯವರು ತುಂಬ ಗಂಭೀರವಾಗಿರೋ ವಿಷಯನ, ಹಾಗಾಗಿ ನನಗೂ ನೆನಪಾಗಲಿಲ್ಲ. ನಾನು ಒಂದು ಚಪಾತಿ ತಿಂದಾಯಿತು, ಇದು ಎರಡನೇ ಚಪಾತಿನ ತಿಂತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಇದಕ್ಕೆ ಶೀಕರಣೆ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತಂತೆ. ನಂಗೆ ಹೋಳಿಗೆಗೆ ಮಾತ್ರ ಶೀಕರಣೆ ಇಷ್ಟ ಆಗುತ್ತೆ, ನಂಗೆ ಇದಕ್ಕೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ. ನಿತಿನ್ನು ನಾನು ಬೇಯಿಸಿ ಕೊಡ್ತೀನಿ ಅಂತ ಹೇಳಿದ್ರು, ಹಾಗಾಗಿ ನಾನು ತಿಂಡಿ ಕುತ್ಕೊಂಡೆ. ಚಿನ್ನಿಗೆ ಅದೇ ಫೋನ್ ಮಾಡಿ ಕೇಳ್ತಾಯಿದ್ರು ಎಲ್ಲಿದೆಯಾ ಏನು ಅಂತ ಹೇಳಿ. ಅದೇ ಇವತ್ತು ಬೇಗ ಬರುತ್ತೆ ಡ್ಯಾಡಿ ಅಂತ ಹೇಳ್ತಾ ಇದ್ಲು. ನಮ್ಮ ಸಿಂಬನಿಗೆ ಹೊಟ್ಟೆ ನೋವು ಬರುತ್ತೆ ನೋಡಿ ಹೆಂಗೆ ಅಂತ. ಅವನು ಅವನು ಏನು ಊಟ ಮಾಡಿದ್ರು ನಾವು ಏನು ತಿಂಡಿ ಮಾಡಿರ್ತೀವಿ ಅದರಲ್ಲಿ ಒಂದು ಹಾಕ್ಬೇಕು ಅವನಿಗೆ. ಹಾಕೋ ತನಕ ಹಾಗೆ ಕುತ್ಕೊಂಡಿರ್ತಾನೆ. ನಮ್ಮ ಸಿಂಬ ತುಂಬ ಚೆಂದಾಗಿದ್ದಾನೆ. ನನಗೆ ಆ ವಿಡಿಯೋದಲ್ಲಿ ಖುಷಿ ನೋಡಿ ಖುಷಿ ಅನ್ನಿಸ್ತಾ ಇತ್ತು. ಒಳ್ಳೆ ದಪ್ಪ ದಪ್ಪಗೆ ಚೆನ್ನಾಗಾಗಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂತ, ಮೆತ್ತ ಮೆತ್ತಗಿರುತ್ತೆ. ನೀವೇನಾದರೂ ಟೂರ್ ಗೀರ್ ಹೋಗ್ತೀವಿ ಅನ್ನೋದಿದ್ರೆ ಇದನ್ನು ಖಂಡಿತ ಮಾಡ್ಕೊಂಡೋಗಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಮನೆಯವರು ಹೋದರು, ಈಗ ನೆಲ ಒರೆಸ್ಕೊಬೇಕು. ಪಾತ್ರೆ ತೊಳೆದಾಯಿತು. ಪಾತ್ರೆ ತುಂಬ ಇರಲಿಲ್ಲ ಇವತ್ತು, ಸ್ವಲ್ಪ ಮಾತ್ರ ಇತ್ತು. ಉಪ್ಪಿಂದು ಖಾಲಿ ಬಂದಿತ್ತು. ಈಗ ಒಂಥರ ಮಳೆಗಾಲ ಅಲ್ಲ, ರೌಸ್ದಂಗೆ ಆಗುತ್ತೆ ಅಡಿಗಡೆ ಉಪ್ಪು, ಅದಕ್ಕೆ ಅದನ್ನು ತೆಗೆದುಬಿಟ್ಟೆ. ಅದು ಉಪ್ಪು ನಾನು ಇದ್ರ ಉಪ್ಪು ಉಪಯೋಗಿಸ್ತೀನಲ್ವ, ಅದು ಕೆಂಪು ಉಪ್ಪು, ಅದು ಕೆಳಗಡೆ ಒಂಥರ ಕೆಂಪಗೆ ನಿಂತಿತ್ತು, ಹಾಗಾಗಿ ಅದು ಅಷ್ಟೊಂದು ಸ್ವಲ್ಪ ಇತ್ತು, ಅದನ್ನು ತೆಗೆದೆ ಇವತ್ತು ಒಂದಿನ ಪುಡಿ ಉಪ್ಪು ಉಪಯೋಗಿಸೋಣ ಅಂತ. ಅಡುಗೆ ಅದೇ ಗೊತ್ತಿಲ್ಲ, ಇವ್ರು ಹರೀಶ ಊಟಕ್ಕೆ ಬರ್ತಾನೋ ಇಲ್ಲೋ ಅಂತ. ಅವ್ರ ಮಾವನ ಮನೆಗೆ ಊಟಕ್ಕೆ ಹೋದರೆ ಅವ್ನು ಊಟಕ್ಕೆ ಬರಲ್ಲ, ಸಂಜೆ ಬರ್ತಾನೆ. ನಾನು ಸಂಜೆ ಹೆಂಗಿದ್ರು ಸೊಪ್ಪಿನ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊಪ್ಪಿದೆ ಹಳೇದೊಂದು ಸ್ವಲ್ಪ, ರೊಟ್ಟಿನೂ ಇದ್ದಾವೆ, ಅದು ಮಾಡಿದ್ದು ಒಳ್ಳೇದಾಯಿತು ಅಂತ ಅನ್ನಿಸ್ತು. ಪುಳಿಯೋಗರೆ ಮಾಡು ಅಂತ ಹೇಳಿದ್ಲು. ನಾನು ಚೂರು ಚೂರು ಪುಳಿಯೋಗರೆ ಖಾರ ಕೂಡ ಮಾಡಿ ಇಟ್ಟಿದ್ದೀನಿ. ನನಗೂ ಯಾಕೋ ರಸಂ ಊಟ ಮಾಡೋಕೆ ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ಪುಳಿಯೋಗರೆ ಖಾರ ಕೂಡ ಮಾಡಿಟ್ಕೊಂಡಿದ್ದೀನಿ. ಬಿಸಿ ಇದೆ ಅದಕ್ಕೆ ಅದೇನು ಮುಚ್ಚಿಲ್ಲ. ಇವತ್ತು ವಾಷಿಂಗ್ ಮಷೀನಿಗೆ ಕೂಡ ಬಟ್ಟೆ ಹಾಕಬೇಕು. ಟೈಮ್ ಇನ್ನೂ ಒಂಬತ್ತು ಮುಕ್ಕಾಲಾಗಿದೆ. ಡೈನಿಂಗ್ ಟೇಬಲ್ ಒರೆಸಿ ಎಲ್ಲ ಆಯಿತು. ಇದೆಲ್ಲ ವಾಷಿಂಗ್ ಮಿಷಿನಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ಬೆಡ್ಶೀಟು ಕೂಡ ತೆಗಿಯೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಯವ್ರಿಗೆ ಫೋನ್ ಬಂತು, ಅವ್ರು ಹಾಗೆ ಹೋದರು. ಏನೋ ಕೆಲಸದವ್ರು ಏನಕ್ಕೋ ಬೇಕು ಅಂತ ಫೋನ್ ಮಾಡಿದ್ರಂತೆ, ಹಾಗೆ ಹೋದರು. ಕಾಫಿ ಕುಡಿಯೋಣ ಅಂತ ಅಂದರು, ಆಮೇಲೆ ಫೋನ್ ಬರೋದಕ್ಕೂ ಹಾಗೆ ಹೋದರು. ನನಗೂ ಏನು ಕುಡಿಬೇಕು ಅನಿಸಿರಲಿಲ್ಲ, ಯಾಕಂದ್ರೆ ಅವ್ರು ಬರೋಕ್ಕಿಂತ ಮುಂಚೆ ಅಷ್ಟೇ ನಾನು ಟೀ ಕುಡಿದಿದ್ದೆ. ಹಾಗಾಗಿ ಅಡುಗೆ ಮನೆ ಅಂತೂ ನೋಡೋಂಗಿಲ್ಲ, ಹಾಗಾಗಿದೆ. ಈಗ ಇದಿಷ್ಟನ್ನು ಕ್ಲೀನ್ ಮಾಡ್ಕೊತೀನಿ. ಚಿನ್ನಿನೂ ಎಲ್ಲಿದ್ದಲ್ಲ ಏನೂ ಗೊತ್ತಿಲ್ಲ. ಮಳೆ ಬರೋಕ್ಕಾಗಿತ್ತು, ಇವಾಗ ನೋಡಿ ಬಿಸಿಲು ಬಿಟ್ಟಿದೆ. ಯಾರೋ ಬೇಲಿಗೆ ಮುಳ್ಳು ಕಡಿತಾ ಇದ್ದಾರೆ.
ನಮ್ಮನೆ ಎದುರುಗಡೆ ಮರದಲ್ಲಿ ಹಲಸಿನ ಹಣ್ಣು ಆಗಿತ್ತು, ಸಣ್ಣದಿತ್ತು. ಅದನ್ನು ತೊಗೊಬಂದು ಬಿಡಿಸಿ ಇಟ್ಟಿದ್ದೀನಿ. ನಾನೊಂದು ಸ್ವಲ್ಪ ಹಲಸಿನ ಹಣ್ಣನ್ನು ಬೆಳಗ್ಗೆನೇ ತಿಂದಿದ್ದೀನಿ. ಹಸ್ತು ಹಲಸು ತಿನ್ಬೇಕಂತೆ, ಉಂಡು ಮಾವು ತಿನ್ನಬೇಕು ಅಂತ ಒಂದು ಗಾದೆ ಇದೆ. ಇದಿಷ್ಟು ಚಿನ್ನಿ ತಿಂತಾಳೆ ಅಂತ ಹಾಗೆ ಇಟ್ಟಿದ್ದೀನಿ. ಹಾಗೆ ಸ್ನಾನ ಎಲ್ಲ ಆಯಿತು. ಈಗ ಅನ್ನಕ್ಕೆ ಕೂಡ ಸ್ವಲ್ಪ ಇಡ್ತಾಯಿದ್ದೀನಿ, ಸಿಂಬಂಗೂ ಬೇಕಲ್ಲ, ಹಾಗಾಗಿ ನಾನು ದೋಸೆ ಹಾಗೆ ಟೊಮೆಟೊಕಾಯಿ ಚಟ್ನಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಅಷ್ಟೇ ಮೆತ್ತಗಿರೋ ದೋಸೆ ಟೊಮೆಟೊಕಾಯಿ ಚಟ್ನಿ ಅಂದರೆ ಇಷ್ಟ ಆಗುತ್ತೆ. ಚಿನ್ನಿ ಬಂದ್ಲಂತೆ. ನಮ್ಮನೆಯವರು ಚಿನ್ನಿ ಬಂದಿರೋ ವೀಡಿಯೋ ಕೂಡ ಮಾಡ್ಕೊಂಡು ಬಂದಿದ್ದರು ಟ್ರೈನಿಂದ ಇಳಿಯೋದನ್ನು. ಅದು ಅವ್ರ ಮೊಬೈಲಲ್ಲೇ ಇದೆ. ಹಾಗಾಗಿ ಇದ್ರ ಜೊತೆ ಅದನ್ನು ನಾನು ಆ್ಯಡ್ ಮಾಡಿಲ್ಲ. ಇನ್ನೊಂದು ದಿನ ಯಾವುದಾದ್ರೂ ವೀಡಿಯೋದಲ್ಲಿ ಆ್ಯಡ್ ಮಾಡಿ ನಿಮಗೆ ತೋರಿಸ್ತೀನಿ. ಮಾವಿನ ಹಣ್ಣು ಇತ್ತಲ್ವ, ಅದರಲ್ಲಿ ಸ್ವಲ್ಪ ಮಿಲ್ಕ್ ಶೇಕ್ ಮಾಡೋಣ ಅಂತ ಹೇಳಿ ಈಗ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಮೋಡ ಆಗಿರೋದಕ್ಕೆ ಸ್ವಲ್ಪ ತಣ್ಣೀರೇನು ಹಾಕ್ತಾಯಿಲ್ಲ, ಬರೀ ತಣ್ಣಗಿರೋ ಹಾಲನ್ನು ಹಾಕ್ತಾಯಿದ್ದೀನಿ. ಮಿಕ್ಸಿ ಮಾಡ್ತಾಯಿದ್ದೀನಿ. ಇದಕ್ಕೆ ಏಲಕ್ಕಿ ಹಾಕ್ಬೋದು, ನಾನು ಏಲಕ್ಕಿ ಹಾಕೋದಿಲ್ಲ, ನನಗೆ ಆ ಮಾವಿನ ಹಣ್ಣಿನ ಫ್ಲೇವರೇ ಇರಲಿ ಅಂತ ಹೇಳಿ. ಇವತ್ತು ಸಿಂಬನ್ನ ಬಿಸಿಲು ಬಿಟ್ಟಿತ್ತಲ್ವ, ಸಿಂಬನ್ನ ಬೆಡ್ಡನ್ನ ತೊಳೆದು ಹಾಕಿದ್ದೆ ನಾನು ಗೇಟ್ ಮೇಲೇ. ನಮ್ಮ ಮನೆಯವ್ರು ಬೈತಾರೆ ಅಲ್ಲಿ ಹಾಕಿದ್ರೆ, ಬಿಸಿಲು ಚೆನ್ನಾಗಿ ಹೊಡೆಯುತ್ತೆ ಅಂತ ಅಲ್ಲೇ ಹಾಕಿದ್ದೆ ನಾನು. ಹದಿನೈದು ದಿನಕ್ಕೆ ಒಂದು ಸಲ ತೊಳೆದು ಹಾಕ್ತೀನಿ ಇದೇ ಥರ. ಚಿನ್ನಿ ಬಂದು ನಮ್ಮ ಸಿಂಬ ಮಾಡೋ ಪ್ರೀತಿ ಅಂದರೆ ನಾವು ಅವಳನ್ನ ಒಳಗೂ ಬರೋಕ್ಕೆ ಬಿಡೋದಿಲ್ಲ. ಮನುಷ್ಯರಿಗಿಂತ ನೋಡಿ ನಾಯಿಗಳೇ ಪ್ರೀತಿ ಜಾಸ್ತಿ ಮಾಡೋದು. ನಾನು ಯಾವಾಗಲೂ ಅದನ್ನು ಹೇಳ್ತೀನಿ.
ಅಯ್ಯೋ.
ಹಾಂ,
ತುಂಬ ಬೇಗ ಬಂದಿದೆ ಟ್ರೈನು, ಹನ್ನೊಂದುವರೆಗೋ ಏನೋ ಬಂತು ಅಂತ ಹೇಳಿದ್ಲು. ನಿನ್ನೆನೋ ಬೇಗನೆ ಬಂದಿತ್ತಂತೆ, ಹಾಗಾಗಿ ಇವತ್ತು ಕೂಡ ಫೋನಲ್ಲಿ ತೋರಿಸ್ತಾ ಇತ್ತಂತೆ. ಅದೊಂದು ಆ್ಯಪ್ ಏನೋ ಡೈನ್ ಮೈ ಟ್ರೈನ್ ಅಂತ ಏನೋ ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿರ್ತಾರೆ ಅದರಲ್ಲಿ. ಅವಳು ಬಂದ ತಕ್ಷಣ ಹಶು ಹಶು ಅಂತ ಹೇಳಿದ್ಲು. ಹೋಗಿ ಹಾಗೆ ಕೈಕಾಲು ಮುಖ ಅಷ್ಟೇ ತೊಳ್ಕೊಂಡು ಬಂದ್ಲು, ಬಟ್ಟೆನೂ ಚೇಂಜ್ ಮಾಡಲಿಲ್ಲ. ನಾನು ಹಾಗೆ ದೋಸೆ ಹೊಯ್ದೆ. ನನಗೆ ಏನಪ್ಪ ಅಂದರೆ ಇದಕ್ಕೆ ದಪ್ಪ ದಪ್ಪ ಮೆತ್ತ ಮೆತ್ತಗಿರೋ ದೋಸೆ ಇಷ್ಟ ಆಗುತ್ತೆ ಟೊಮೆಟೊಕಾಯಿ ಚಟ್ನಿಗೆ. ಅವಳಿಗೆ ಈ ಥರ ಗರಿ ಗರಿ ದೋಸೆ ಇಷ್ಟ ಆಗುತ್ತೆ. ಈಗ ತಿಂಡಿ ಕೊಡ್ತಾಯಿದ್ದೀನಿ ಅವಳಿಗೆ. ದೋಸೆ ತಿಂದಳು ಅವಳು. ಮೆತ್ತನ ಚಪಾತಿ ತಿನ್ನು ಅಂದರೆ ತಿನ್ನಲಿಲ್ಲ. ಆಮೇಲೆ ಊಟ ಮಾಡಬೇಕಿದ್ರೆ ಅದನ್ನು ತಿಂತೀನಿ ಅಂದರೆ, ಯಾಕಂದರೆ ಟೊಮೆಟೊಕಾಯಿ ಚಟ್ನಿ ಸಿಗೋದು ಅಪರೂಪ ಅಲ್ಲ, ಹಾಗಾಗಿ.
ದೀಕ್ಷಾ ಅಂದರೆ ನಿಮ್ಮ ಈ ಸ್ಕೂಲು?
ಅಲ್ಲಮ್ಮ, ಅಲ್ಲೇ ಅಲ್ಲೇ ಬರೋದು.
ಯಾರು?
ನನ್ನ ಕ್ಲಾಸ್ಮೇಟ್ ಒಬ್ಳಿದ್ದಾಳೆ, ಏನೇನವಳು, ಅವಳು ರೂಮೇಟ್ಸ್.
ಹ್ಞೂ, ಅವ್ರು ಶಿವಮೊಗ್ಗದವರಾ?
ಹ್ಞೂ ಟ್ವಿನ್ಸು.
ಎಲ್ಲ ಒಟ್ಟಿಗೆ ಬಂದ್ರ ಆಟೋದಲ್ಲಿ
ಹ್ಞೂ,
ಅವರು?
ಬೇರೆ ಅವರಿಬ್ರು ಟ್ವಿನ್ಸು, ಅಕ್ಕ ತಂಗಿ. ಒಬ್ಳು ಸ್ವಲ್ಪ ಸಾಫ್ಟಾಗಿ ಮಾತಾಡ್ತಾಳೆ ಮಾತಾಡಿದ್ರೆ, ಇನ್ನೊಬ್ಳು ಫುಲ್ಲು ಆಟಿಟ್ಯೂಡ್ ತೋರಿಸಿದ್ಲಾ. ಕರೆದೆ ನಾನು, ಅವಳು ಆಟೋನೇ ಬಂದಿರಲಿಲ್ಲ. ಟ್ರೈನ್ ಹಂಗೆ ನಿಲ್ಲಲ್ಲ, ಬೇಗ ಹೊರಟ್ಬಿಡ್ತಾನೆ ಕೆಲವೊಂದ್ಸಲ ಜನ ಇದ್ರೆ. ಅವ್ರು ಬರಲಿಲ್ಲ. ಆಮೇಲೆ ಅವ್ರು ಲೇಟಾಗಿ ಬಂದರು, ಸೀಟೇ ಸಿಗಲಿಲ್ಲ, ನಿಂತ್ಕೊಂಡಿದ್ರು.
ಹ್ಞೂ, ಸುಮ್ಮನೆ ತಲೆ ಬಿಸಿ. ನಿಮ್ಮ ಜೊತೆಗೆ ಇದ್ಲಾ ಆಮೇಲೆ ಬರೋ ತನಕ?
ಹ್ಞೂ ಹ್ಞೂ ಅಯ್ಯೋ, ಯಾರಮ್ಮ ಒಬ್ಬ ಹುಡುಗ ಬಂದ್ಬಿಟ್ಟು ಕೇಳ್ದ, ಅಂಕಲ್ ಸ್ವಲ್ಪ ವಯಸ್ಸಾಗಿತ್ತಾ.